3, 2, 1.
Hello, hi friends, welcome to my channel. ನಾವಿವತ್ತು ಬಂದಿರೋದು ಹಂಪಿ ಝೂಗೆ. ಈ ಮೇನ್ ಎಂಟ್ರೆನ್ಸಿಂದ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಟಿಕೆಟ್ ಕೌಂಟರ್ ಸಿಗುತ್ತೆ, ಅಲ್ಲಿ ಟಿಕೆಟ್ ತೊಗೋಬೇಕು. ಸಫಾರಿ ಹೋಗೋದಕ್ಕೆ ಯಾರ್ಯಾರಿಗೆಲ್ಲ ಇಷ್ಟ ಇರುತ್ತೋ ಅವರೆಲ್ಲ ಸಫಾರಿ ಹೋಗ್ಬೋದು. Jeep, open jeep, close jeep ಮತ್ತು ಬಸ್ಸು ಈ ಥರದ್ದೆಲ್ಲ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಟಿಕೆಟ್ ತೊಗೊಂಡು ಅದರಲ್ಲಿ ಸಫಾರಿ ಮಾಡ್ಬೋದು. ನಾವು ತೊಗೊಂಡಿದ್ದು ಬಸ್ ಟಿಕೆಟು, ಹಾಗಾಗಿ ಬಸ್ ಹತ್ಕೊಂಡು ಹೊರಟ್ವಿ. ನಮ್ಮ ಬಸ್ ಕೂಡ ನಿಧಾನವಾಗಿ ಫಾರೆಸ್ಟ್ ಒಳಗೆ ಎಂಟ್ರಿ ಆಗ್ತಾ ಇದೆ. ನಮ್ಮ ಕಣ್ಣಿಗೆ ಕಾಣಿಸಿದ್ದು ಲಯನ್. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು, ಹೇಗೆ ಮಲ್ಕೊಂಡಿದೆ ನೋಡಿ ಹಂಗೆ. ಹಾಗೆ ಲಯನ್ನ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಬಸ್ ಹೋಗ್ತಾ ಇದೆ. ಬಸ್ ಹೋಗ್ತಾ ಹೋಗ್ತಾನೆ ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ಕಣ್ಣಿಗೆ ಪ್ರಾಣಿಗಳು ಕಾಣಿಸ್ತಾನೆ ಇರುತ್ತೆ. ತುಂಬ ಪ್ರಾಣಿಗಳಾಗೆ ಮಲ್ಕೊಂಡೇ ಇದ್ದು. ಇಲ್ಲಿ ನೋಡಿ, ಟೈಗರ್ ಅಂತೂ ಆ ಕಡೆ ತಿರ್ಕೊಂಡು ಮಲ್ಕೊಂಡ್ಬಿಟ್ಟಿದೆ, ಕಾಣಿಸ್ತಾನೆ ಇರಲಿಲ್ಲ. ಹಂಗೂ ಸ್ವಲ್ಪ ಝೂಮ್ ಮಾಡಿ ತೊಗೊಂಡಿದ್ದೀನಿ. ಸಫಾರಿ ಮುಗಿದ ಮೇಲೆ ಕರ್ಕೊಂಬಂದಿಲ್ಲಿ ಎಂಟ್ರೆನ್ಸ್ ಹತ್ರ ಬಿಡ್ತಾರೆ. ಇಲ್ಲಿಂದ ಮತ್ತೆ ಒಳಗಡೆ ಹೋಗಬೇಕು. ಇಲ್ಲಿ ಒಳಗಡೆ ಬಂದರೆ ಸ್ಪ್ರಿಂಕ್ಲಿಂಗ್ನ ಇಟ್ಟಿದ್ದಾರೆ, ಬೇಕಂದರೆ ಮಕ್ಕಳು ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ.
ಝೂನ ನೋಡಿಕೊಂಡು ಮನೆ ಕಡೆ ಹೊರಡೋಣ ಅಂತೇಳಿ ಹೊರಟ್ವಿ. ಅಷ್ಟರಲ್ಲಿ ಬಸ್ ಕೂಡ ರೆಡಿ ಇತ್ತು. ಬಸ್ಸಲ್ಲಿ ಸಫಾರಿ ಮಾಡಿಕೊಂಡು ನೇಚರ್ ಮಧ್ಯೆ ಅಲ್ಲಲ್ಲಿ ಅನಿಮಲ್ಸ್ನ ನೋಡಿಕೊಂಡು ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡಿದ್ವಿ. ಪರ್ಸ್ನಲಿ ನೇಚರ್ ನನಗೆ ತುಂಬ ಇಷ್ಟ ಆಗೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಯಿತು. I hope like this video. Please like, share and subscribe.